ಶಿಲ್ಪಿ ಅರುಣ್ ಯೋಗಿರಾಜ್ ಮನೆಯಲ್ಲಿ ಸಂಭ್ರಮ ಸಡಗರ ಮನೆ ಮಾಡಿದೆ. ಅರುಣ್ ಯೋಗಿರಾಜ್ ಮನೆಗೆ ಅಭಿಮಾನಿಗಳಿಂದ ದೀಪಾಲಂಕಾರ ಆಗಿದೆ. ಈ ರೀತಿಯಾಗಿ ಇಡೀ ವಿಶ್ವ ಮಾನ್ಯತೆಯನ್ನು ಪಡೆದುಕೊಂಡಿದೆ, ಇದು ಕಂಗೊಳಿಸ್ತಾ ಇದೆ. ಹಾಗಾಗಿ ಅವ್ರ ಮನೆಗೆ ಅಭಿಮಾನಿಗಳು, ಅರುಣ್ ಯೋಗಿರಾಜ್ ಅವರ ಅಭಿಮಾನಿಗಳು ಸ್ವತಃ ಹೋಗಿ ಸ್ವಯಂ ಪ್ರೇರಿತವಾಗಿ ಹೋಗಿ ದೀಪಾಲಂಕಾರವನ್ನು ಮಾಡಿದ್ದಾರೆ. ಅರುಣ್ ಯೋಗಿರಾಜ್ ಅವರ ತಾಯಿ ಸರಸ್ವತಿ ಅವ್ರಿಗೂ ಕೂಡ ಸನ್ಮಾನವನ್ನು ಮಾಡಿದ್ದಾರೆ. ನೋಡಿ, ನಾವು ನೋಡ್ತಾ ಇದ್ದೀವಿ ಅವ್ರ ಮನೆ ಇದು ಯಾವ ರೀತಿ ಕಂಗೊಳಿಸ್ತಾ ಇದೆ ಅಂತ ಹೇಳಿ. ಅಂದರೆ ಇದು ಅರುಣ್ ಯೋಗಿರಾಜ್ ಅವರ ಮೇಲೆ ಇರುವಂಥ ಒಂದು ಅಭಿಮಾನದ ಸಂಕೇತ. ಯಾಕಂದರೆ ಅಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅರುಣ್ ಯೋಗಿರಾಜ್ ಅವರು. ಅದರ ಹಿಂದೆ ಶ್ರಮ ಇದೆ, ಅದರ ಹಿಂದೆ ಸಾಕಷ್ಟು ನಿದ್ದೆ ಇಲ್ಲದಂಥ ದಿನಗಳಿದ್ದಾವೆ. ಅವ್ರ ಕುಟುಂಬಸ್ಥರಿಗೆ ಹುಷಾರಿಲ್ಲದೇ ಇದ್ದರೂ ಕೂಡ ಅದೆಲ್ಲವನ್ನ ಬಿಟ್ಟು ಅರುಣ್ ಯೋಗಿರಾಜ್ ಅವರು ಆ ಮೂರ್ತಿ ಕೆತ್ತನೆಯಲ್ಲಿ ತೊಡಗಿಕೊಂಡಿದ್ರು.
ಅಣ್ಣ ಸ್ವಲ್ಪ Sir, Arun Yogiraj Arun house lighting.
ಅಯೋಧ್ಯೆಯಲ್ಲಿ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಗೆ ಕ್ಷಣಗಣನೆ ಆರಂಭವಾಗಿದೆ. ಇತ್ತ ಸಾಂಸ್ಕೃತಿಕ ನಗರಿ mysuru ಇನಲ್ಲೂ ಕೂಡ ಸಂಭ್ರಮ ಸಡಗರ ಮನೆ ಮಾಡಿರ್ತಕ್ಕಂಥದ್ದು. ಮುಖ್ಯವಾಗಿ ಆ, ಹೆಸರಾಂತ ಶಿಲ್ಪಕಲಾವಿದರಾಗಿರುವಂತಹ ಅರುಣ್ ಯೋಗಿರಾಜ್ ಅವರ ಮನೆಯಲ್ಲೂ ಕೂಡ ಸಂಭ್ರಮ ಸಡಗರ ಮನೆ ಮಾಡಿದೆ. ಈಗಾಗಲೇ ಅವರ ಮನೆಗೂ ಕೂಡ ದೀಪಾಲಂಕಾರವನ್ನು ಮಾಡ್ತಾ ಇರತಕ್ಕಂಥದ್ದು. ಜೊತೆಗೆ ಹೆಚ್ಚಿನದಾಗಿ ನಮ್ಮ mysuru ಇನ ಕಲಾವಿದರ ಕೆತ್ತನೆಯಲ್ಲಿ ಮೂಡಿ ಬಂದಿರುವಂತಹ ರಾಮಲಲ್ಲಾ ಮೂರ್ತಿಯಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇದೆ ಅನ್ನೋ ಒಂದು ಸಂತಸದ ಜೊತೆಗೆ ಹೆಮ್ಮೆಯ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಅಭಿಮಾನಿಗಳು ಇವರೆಲ್ಲರೂ ಕೂಡ ಅರುಣ್ ಅವರ ತಾಯಿಯವರನ್ನ ಸನ್ಮಾ ಸನ್ಮಾನಿಸುವಂತ ಒಂದು ಕೆಲಸ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಇದು ಒಂದು ಕಡೆ ಸಂತಸವನ್ನು ಉಂಟು ಮಾಡಿರ್ತಕ್ಕಂಥದ್ದು. ಈಗ ನನ್ನೊಟ್ಟಿಗೆ ಅವರ ತಾಯಿಯವರು ಸರಸ್ವತಿ ಅವರಿದ್ದಾರೆ, ನಾನು ಅವ್ರನ್ನ ಮಾತನಾಡ್ಸ್ತಾ ಹೋಗ್ತೇನೆ. ಅಮ್ಮ, ಈಗ ಕ್ಷಣಗಣನೆ ಆರಂಭವಾಗಿದೆ ಒಂದು ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಗೆ. ಆ ಒಂದು ಸಂದರ್ಭದಲ್ಲಿ ಮನೆಯು ಕೂಡ ಕಂಗೊಳಿಸ್ತಾ ಇದೆ, ಈಗಾಗಲೇ ದೀಪಾಲಂಕಾರ ಆಗ್ತಾ ಇದೆ.
ತುಂಬಾ ಸಂತೋಷ ಆಗ್ತಾಯಿದೆ. ಮತ್ತು ಗುರುತಿಸಿ ನಮ್ಮನ್ನು ಕರೆದು ಸನ್ಮಾನ ಮಾಡಲಾಗಿದೆ ಕೆಲವರು. ನಾನು ನನ್ನ ಮಗ ಬರಲಿ ಅಂತಿದ್ದೀನಿ, ಆದರೂ ಜನಗಳು ಬಿಡ್ತಾಯಿಲ್ಲ. ಅವನು ಬಂದರೆ ಅಂತ ಸಂತೋಷ ಅಲ್ವಾ ಅಂತ ನಾನು ಅಂದ್ಕೋತಿದ್ದೀನಿ.
ಆದ್ರೂ ಜನಗಳು ನಮ್ಮಂಗೆ ಮಾಡಬೇಕು ಅಂತ ಮಾಡ್ತಿದ್ದಾರೆ. ದೇವ್ರ ಇಚ್ಛೆ, ಶ್ರೀ ರಾಮಚಂದ್ರನ ಇಚ್ಛೆ ಏನಿದೆಯೋ ಅದನ್ನು ನಾವು
ಅಂದ್ರೆ ಈಗ ಅವ್ರು ಬರೋಕ್ಕಾಗಲ್ಲ ಬಿಡಿ, ಅಲ್ಲಿ ಪ್ರಾಣ ಪ್ರಾಣ ಪ್ರತಿಷ್ಠಾಪನೆ ಆಗ್ಬೇಕಲ್ಲ, ಅಲ್ಲಿವರೆಗೂ ಬರ್ಲಿಕ್ಕೆ ಆಗೋದಿಲ್ಲ.
ಆಗೋವರೆಗೂ ಅದುವರೆಗೂ ಬರೋಕ್ಕಾಗಲ್ಲ. ಅವನು ಬಂದ ನಂತರ ಮತ್ತೆ ಅವನಿಗೂ ಎಲ್ರೂ ಬಿಡೋದೇ ಇಲ್ಲ ಅನಿಸುತ್ತೆ. ಹಂಗೆ ಜನ ಕಾಯ್ತಿದ್ದಾರೆ. ಏನೋ ಆರೋಗ್ಯ ಭಾಗ್ಯ ಕೊಟ್ಟು ಅವನು ಬಂದರೆ ಸಾಕು ಅನ್ನಿಸ್ತಾ ಇದೆ.
ಈಗ ಅಮ್ಮ ಮುಖ್ಯವಾಗಿ ಅಲ್ಲಿ ಪೂಜೆ ನಡೆಯುವಂಥ ಸಂದರ್ಭದಲ್ಲಿ ನೀವು ಮನೇಲೂ ಏನಾದರೂ ಪೂಜೆ ಮಾಡೋಂಥದ್ದು ಆ ಥರದ್ದು ಏನು ಮಾಡ್ತೀರಿ?
ಹ್ಞೂ ಮಾಡ್ಕೋತೀವಿ. ಹಾಂ, ಮನೇಲಿ ಮಾಡ್ತೀವಿ. ಮನೇಲೂ ದೀಪ ಎಲ್ಲ ಹಚ್ಚಿ, ಇಲ್ಲೇ ನೋಡಿದ್ದಾರೆ ದೀಪ ಅಲಂಕಾರ, ದೇವ್ರ ಮನೇಲೂ ದೀಪ, ಮತ್ತು ಹೊರಗಡೆ ಎಲ್ಲ ದೀಪ ಅಲಂಕಾರಕ್ಕೆ ದೀಪ ಹಚ್ಚೋಕ್ಕೆಲ್ಲ ಕರೆದಿದ್ದಾರೆ, ಹೋಗಬೇಕು. ಮತ್ತು ಇಲ್ಲೂ ಮನೇಲೂ ಪೂಜೆ ಸಂಭ್ರಮ, ಎಲ್ಲರೂ ನೆಂಟರು ಇಟ್ಟರು ಸಂಭ್ರಮ ಹಂಚ್ಕೋತಾ ಇದ್ದೀವಿ.
ಅಂದ್ರೆ ಈಗ ಮನೇಲೂ ಈ ಥರ ಹಬ್ಬ ಮಾಡ್ತಾ ಇದೀವಿ ಅಂತ ಮಗನ ಜೊತೆ ಏನಾರು ಹೇಳಿದ್ರೆ ಹೆಂಗೆ?
ಹ್ಞೂ ಹೇಳ್ತೀನಿ. ಅವ್ನು ಫೋನ್ ಮಾಡಿದಾಗ ಅವರೆಲ್ಲ ಅತ್ತೆಯರು ಮತ್ತು ಅವ್ರ ಮಾವಂದಿರು ಎಲ್ಲರೂ ಬರ್ತಿದ್ದಾರೆ.
ಹ್ಮ್
ಇಡೀ ನಮ್ಮ ಕುಟುಂಬನೇ ಬರ್ತಾಯಿದೆ. ಅದಕ್ಕೆ ಹಂಗೆ ಹೇಳಿದಾಗ ಅವನು ಸಂತೋಷ ಪಡ್ತಾನೆ.
ಈಗ ಅಮ್ಮ ಮುಖ್ಯವಾಗಿ ಏನು ಪೂಜೆ ಮಾಡ್ತೀರಾ ಅಂದ್ರೆ ಈಗ ನಿಮ್ಮ ಮನೇಲಿ ಯಾವ ರೀತಿ ಪೂಜೆ ಮಾಡ್ತೀರಿ? ಈಗ ರಾಮನ ಒಂದು ಆರಾಧನೆ ಅಂತಂದ್ರೆ ಈಗ ನಾವು ರಾಮನವಮಿ ನೋಡ್ತೀವಿ, ಆ ಸಂದರ್ಭದಲ್ಲಿ ಪಾನಕ ಮಜ್ಜಿಗೆ ಈ ಥರದ್ದೆಲ್ಲ ಮಾಡ್ತೀವಿ.
ಮಜ್ಜಿಗೆ ಎಲ್ಲ ನಾವು ಸ್ವೀಟ್ ಹಂಚೋದು ಎಲ್ರಿಗೂ.
ನೀವು ಯಾವ ರೀತಿ? ಹ್ಮ್
ಮತ್ತು ಏನಿರುತ್ತೆ ನಮ್ಮ ಕೈಯೆಲ್ಲ ಸಾಧ್ಯವಷ್ಟು ಅವ್ರಿಗೂ ಊಟ ತಿಂಡಿ ಹೂವು ಪಾನಕ ಮತ್ತು ಸ್ವೀಟ್ ಹಂಚೋದು ಎಲ್ಲ ನಡೆಯುತ್ತೆ.
ಈಗ ಅರುಣ್ ಅವರು ಒಂದ್ಸರಿ ಏನಾದ್ರು ನಿಮ್ಮನ್ನು ಮಾತಾಡ್ಸ್ತಾರೆ? ಈಗ ನಿನ್ನೆ ಮೊನ್ನೆಯಿಂದ ಏನಾದ್ರು ಫೋನ್ ಗೀನ್ ಮಾಡಿರೋಂಥದ್ದು?
ಫೋನ್ಗೆ ಸಿಕ್ಕಿಲ್ಲ ಅವನು.
ಹ್ಮ್ ಹ್ಮ್
ಅದು ಆಗ್ಬೇಕು ಕಣಮ್ಮ ನಮಗೆ ಅಂತ ಹೇಳ್ತಿದ್ದಾನೆ. ಅವನು ಫೋನೇ ಕೊಡ್ತಿಲ್ಲ ಅವನಿಗೆ.
ಹ್ಮ್ ಹ್ಮ್ ಮಾತಾಡ್ತಾರೆ.
ಅವನು ಊಟಕ್ಕೆ ಬಂದಾಗ ಮಾತಾಡ್ತಾನೆ, ನಮ್ಮ ಫೋನ್ಗೆ ಸಿಕ್ಕಿಲ್ಲ.
ಸೊ ಈಗ ಬಂದಂಥ ಸನ್ಮಾನಿತರು ಬರ್ತಾರಲ್ಲ, ಅಂದ್ರೆ ಸನ್ಮಾನ ಮಾಡುವಂಥವ್ರು ಬಂದಾಗ ಏನು ಸಂತಸ ವ್ಯಕ್ತಪಡಿಸ್ತಾರೆ ತಮ್ಮ?
ಅಯ್ಯೋ, ತುಂಬಾ ಸಂತೋಷ ಆಗ್ತದೆ. ನಮ್ಮ ಹುಡ್ಗನೂ ಬರಲಿ ಅನ್ನಿಸ್ತದೆ ನನಗೆ.
ಹ್ಮ್ ಹ್ಮ್
ಮತ್ತು ಇವ್ರುಗಳು ಜನಗಳು ಪಾಪ ನೀವು ಬನ್ನಿ ಅಮ್ಮ ನೀವು ಬನ್ನಿ ಅಮ್ಮ ಅಂತಾರೆ. ಇನ್ನು ಹೇಳ್ದೆ ಇರೋಂಗೂ ಇಲ್ಲ ಬಿಡೋಂಗೂ ಇಲ್ಲ. ಏನು ಅವ್ರಿಗೂ ಶ್ರೀರಾಮಚಂದ್ರ ಅವ್ರನ್ನೂ ಕಾಪಾಡಲಿ, ಇಡೀ ನಮ್ಮನ್ನು ಕಾಪಾಡಲಿ, ಅವ್ರನ್ನೂ ಕಾಪಾಡಲಿ ಅಂತ ಕೇಳ್ತೀನಿ.
Thank you ಅಮ್ಮ, thank you. ಇದಿಷ್ಟು ಅರುಣ್ ಯೋಗಿರಾಜ್ ಅವರ ತಾಯಿಯವರಾದಂತಹ ಸರಸ್ವತಿ ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ನಂದೀಶ್ ಜೊತೆ ಪುನೀತ್, ಟಿವಿ ಫೈವ್, mysuru.